ನಡೀತಾ ಇದೆ. In fact they are happy, ನಮ್ದು ಚೆನ್ನಾಗಿದೆ ಅಂತ. ಈಗ ಮಂಜಣ್ಣ ಬಂದವ್ರು ಏನ್ ಹೇಳಿದ್ರು ಮಂಜಣ್ಣ?
ಓಕೆ, ಚೆನ್ನಾಗಿ ನಡೀತಿದೆ ಅಂತ, ಸಿಸ್ಟಮೆಟಿಕ್ ಆಗಿದೆ.
ಇವರು ಈಗ ಹೋಗ್ ಬಂದ್ರು. ಅಯ್ಯೋ, ಈಗ ನೀವು ಇಲ್ಲಿ
ಅಲ್ಲ, ಇವ್ರು ಏನ್ ಹೇಳಿದ್ರು, ಈಗ ನೀವು ತಿರುಪತಿ ಮೆಂಬರ್ ಅವ್ರು ಅವ್ರೇನ್ VIP ಅಂದ್ರೆ VIP ಅಂದ್ರೆ ಸ್ವಲ್ಪ ನಮ್ಗೊಂದ್ ಸ್ವಲ್ಪ ಅರ್ಧ ಸಿಕ್ಕಿದೆ.
ಎಕ್ಸಾಕ್ಟ್ಲಿ,
ಹೌದು,
ಅವ್ರಿಗೂ ಗೌರವ ಆಗಿದೆ ಈಗ. ಅವ್ರಿಗೂ ಈ MP ಅದೇ ಹೇಳ್ತಾ ಇದ್ರು, ಅಯ್ಯೋ ಹೋದ್ ಬಾರಿ ನಮ್ಗೆ ಇಲ್ಲಿ ಓಡೋಗ್ಬೇಕಾಗಿತ್ತು, ಪರಿಸ್ಥಿತಿ ಹಂಗಿತ್ತು ಅಂತ.
ಸೇಮ್ ಹಂಗೆ.
ನಡ್ಕೊಂಡು ಹೋಗ್ತೀವಲ್ಲ, ಬೈಯೋರಲ್ಲ. ನನಗೆ ಅದೇ ಅನ್ಕೊಂಡ್ ಯಾರು ಬೈಯೋಲ್ವಲ್ಲಪ್ಪ.
ಅಲ್ಲ, ಈಗ ಒಂದು
ನಾನು ಇಲ್ಲಿಂದ ಅವತ್ತೇ ನಿಮಗೆ ಮಾತಾಡ್ಸ್ಬಿಟ್ಟು ಹೊರಟ್ನಲ್ಲ, ಎರಡು ಫೋನ್ ಕಾಲ್ ಬಂತು. ಒಬ್ರು ಸೀನಿಯರ್ ಪೊಲಿಟಿಷಿಯನ್, ಇನ್ನೊಬ್ರು ಸೀನಿಯರ್ ಆಫೀಸರ್. ಇಬ್ರು ಹೇಳಿದ್ರು ನನಗೆ ಸೇಮ್, ಅವ್ರಿಗೂ ಇವ್ರಿಗೂ ಸಂಬಂಧ ಇಲ್ಲ. ಹೋದ್ ಸತಿ ಬಂದು ನಮ್ ಹೆಂಡತಿ ಹೇಳಿದ್ರು, ನೆಕ್ಸ್ಟ್ ಟೈಮ್ ಇಲ್ಲಿ ಬರೋದೇ ಬೇಡ, ಜನ ಅಷ್ಟು ಬೈತಾ ಇದ್ದಾರೆ ನಮಗೆ.
ನಾವು ಬೇಕಾದ್ರೆ ಅನ್ಕೋತೀವಿ,
ಅವ್ರ ಆಫೀಸರು ಹೇಳಿದ್ರು, ಪಾಲಿಟಿಷಿಯನ್ ಹೇಳಿದ್ರು, ನೆಕ್ಸ್ಟ್ ಟೈಮು ನಮ್ ಹೆಂಡತಿ ಹೇಳಿದ್ರು, ನೆಕ್ಸ್ಟ್ ಟೈಮ್ ನಾವು ಬರೋದಿಲ್ಲ ಇಲ್ಲಿ, ಜನ ಬಾಯಿ ಬಂದಂಗ್ ಬೈತಾ ಇದ್ದಾರೆ.
ಸಿಕ್ಕಾಪಟ್ಟೆ
ಈಗ ಇವ್ರದ್ದು ನಡೀತಾ ಇದೆ, ಪಬ್ಲಿಕ್ ಅಂತೂ ದೇರ್ ಅವ್ರದ್ದು. ಆಕ್ಚುಲಿ ನಾನು ಆಚೆ ಬಂದಿದ್ದಕ್ಕಿಂತ
ಇವತ್ತು ನಾಳೆ ಸ್ವಲ್ಪ ಕಡಿಮೆ.
ನಾಳೆ ಇಲ್ಲ, ನಾಳೆ ಡಬಲ್ ಆಗುತ್ತೆ.
ಸಾಟರ್ಡೆ.
ನಾಳೆ ಮಧ್ಯಾಹ್ನದಿಂದ ಡಬಲ್.
ನಾಳೆ
ನಾಳೆ ನಾಳೆ ನಾಳೆ ನಾಳೆ ಚಾಲೆಂಜ್. ಅದಕ್ಕೆ ಇವತ್ತು ಹೋಗಿ ಮತ್ತೆ ನಾಳೆ ಬರೋಣ ಅಂತ.
ಡಿಸ್ಕಷನ್ ಇದೆ ಕೆಲವೊಂದು ಕೆಲಸ.
ಏನ್ ಮಾಡಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರ ಜೊತೆ ನಾವು ಹೋಗೋಣ, ಮಾರಲ್ ಸಪೋರ್ಟ್.
ಇವರು ಖಾಲಿ ವೆಹಿಕಲ್.
ಧೈರ್ಯ ಜಾಸ್ತಿ.